Hi hello friends, welcome to Sri Life Circle. Jalebi ಈ ಸಿಹಿ ತಿನಿಸು ಯಾರಿಗೆ ಗೊತ್ತಿಲ್ಲ ಹೇಳಿ? ಪ್ರತಿ sweet ಶಾಪ್ನಲ್ಲೂ ಇರುತ್ತೆ. ಆರೆಂಜ್ ಅಥವಾ ಯೆಲ್ಲೋ ಕಲರ್ನಲ್ಲಿ ಬೇಗನೆ ಕಣ್ಣಿಗೆ ಬೀಳುವಂಥ ರಸಭರಿತ sweet, ನೋಡುತ್ತಿದ್ರೇ ತಿನ್ನಬೇಕು ಅನಿಸುವಷ್ಟು ಅಟ್ರಾಕ್ಟಿವ್ ತಿನಿಸು. ಇದು ಸಾಂಪ್ರದಾಯಿಕ ಸಿಹಿ ತಿನಿಸಿನಲ್ಲೂ ಒಂದು. ಈಗಂತೂ ಪ್ರತಿ ಏರಿಯಾಗಳಲ್ಲೂ ಬೀದಿ ಬದಿ ಅಂಗಡಿಗಳಲ್ಲೂ ಜಿಲೇಬಿ ದೊರೆಯುತ್ತೆ. ಸುರುಳಿ ಆಕಾರದಲ್ಲಿ ಚಿನ್ನದ ಬಣ್ಣದಲ್ಲಿ ಕಣ್ಮನ ಸೆಳೆಯೋ ಈ ಜಿಲೇಬಿಯಲ್ಲಿ ಆರೋಗ್ಯದ ಗುಟ್ಟು ಅಡಗಿದೆ. ಹೆಚ್ಚು ಸಿಹಿ, ಕ್ಯಾಲೋರೀಸ್ ಜಾಸ್ತಿ, ಎಗಟು ಆಗುತ್ತೆ ಅಂತ ಕೆಲವರು ಮಾತ್ರ ತಿನ್ನೋದಕ್ಕೆ ಹಿಂದೇಟು ಹಾಕ್ತಾರೆ. ಆದರೆ 100ಕ್ಕೆ 90ರಷ್ಟು ಜನ ಜಿಲೇಬಿಯನ್ನು ಇಷ್ಟಪಡ್ತಾರೆ. ಜಿಲೇಬಿ ತಿನ್ನೋದ್ರಿಂದ ನಾವು ಹಲವು ಆರೋಗ್ಯ ಪ್ರಯೋಜನಗಳನ್ನು ಪಡೆಯಬಹುದು. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲೂ ಜಿಲೇಬಿ ಒಳ್ಳೆಯ sweet ಅಂತಲೂ ಹೇಳಲಾಗುತ್ತೆ. ಜಿಲೇಬಿಯನ್ನು ಬಿಸಿ ಹಾಲಿನಲ್ಲಿ ಸೇರಿಸಿ ತಿನ್ನೋದ್ರಿಂದ ದೇಹಕ್ಕೆ ಹಲವು ಪ್ರಯೋಜನಗಳಿವೆ. ಯಾವೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಜಿಲೇಬಿ ರಾಮಬಾಣವಾಗಿದೆ ಅಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ವಿವರಿಸಲಾಗಿದೆ. ಈ ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಜಿಲೇಬಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಯಾವೆಲ್ಲ ರೀತಿ ಪ್ರಯೋಜನಗಳಿವೆ ಅಂತ ನೋಡೋಣ. 10 ಜನರಲ್ಲಿ 3ರಿಂದ 4 ಮಂದಿ migraine ತಲೆನೋವಿನಿಂದ ಬಳಲುತ್ತಿರ್ತಾರೆ. migraine thalenovu ವಿಪರೀತ ಬಾಧಿಸುತ್ತೆ. ಮೈಗ್ರೇನ್ನಿಂದ ಬಳಲುತ್ತಿರುವವರು ಒಂದು ಜಿಲೇಬಿಗೆ ಬಿಸಿಯಾದ ಹಾಲು ಬೆರೆಸಿ ತಿಂದರೆ ಸಾಕು, ತಲೆನೋವು ನಿಮ್ಮ ಬಳಿ ಸುಳಿಯಲ್ಲ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಸ್ಟ್ರೆಸ್ ಲೈಫ್ನಲ್ಲೇ ಇರ್ತಾರೆ. ಒತ್ತಡದ ಹಾರ್ಮೋನ್ ನಿವಾರಿಸಲು ಜಿಲೇಬಿಯನ್ನು ಹಾಲಲ್ಲಿ ತಿಂದರೆ ಒತ್ತಡ, ಆತಂಕ ಎಲ್ಲ ದೂರವಾಗುತ್ತದೆ. ಪರೀಕ್ಷೆ ಬರೆಯುತ್ತಿರೋ ಮಕ್ಕಳಿಗೂ ಜಿಲೇಬಿಯನ್ನು ಹಾಲಲ್ಲಿ ಹಾಕಿ ಕೊಡೋದ್ರಿಂದ ಪರೀಕ್ಷಾ ಒತ್ತಡ ಕಡಿಮೆಯಾಗುತ್ತದೆ. ಏಕಾಗ್ರತೆ ಹೆಚ್ಚಿಸುವಲ್ಲೂ ಜಿಲೇಬಿ ಸಹಕರಿಸುತ್ತದೆ. ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೂ ಜಿಲೇಬಿ ತಿನ್ನುವುದರಿಂದ ತೊಂದರೆಗಳು ದೂರವಾಗುತ್ತದೆ. ತುರಿಕೆ, ಒಣಚರ್ಮ, ಬಿರುಕು ಇಂತಹ ಸಮಸ್ಯೆಗಳನ್ನು ಗುಣಪಡಿಸುವಲ್ಲಿ ಜಿಲೇಬಿ ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಇನ್ನು ಸಣ್ಣ ಇರುವವರಿಗಂತೂ ಜಿಲೇಬಿ ಅದ್ಭುತವಾಗಿ ಪ್ರಯೋಜನವಾಗುತ್ತದೆ. ಕಡಿಮೆ ತೂಕದ ಸಮಸ್ಯೆ ಎದುರಿಸುತ್ತಿರೋರು ಬಿಸಿ ಹಾಲು ಒಂದು ಸ್ಪೂನ್ ದೇಸಿ ತುಪ್ಪದ ಜೊತೆಗೆ ಜಿಲೇಬಿ ಸೇವಿಸಿದರೆ ಆರೋಗ್ಯಕರವಾಗಿ ದಪ್ಪ ಆಗುತ್ತಾರೆ. ಇವಷ್ಟೇ ಅಲ್ಲ, ಜಿಲೇಬಿಯನ್ನು ಹಾಲಿನ ಜೊತೆ ತಿನ್ನುವುದರಿಂದ ಅಸ್ತಮಾ, ಕೆಮ್ಮು, ಶೀತ ಬೇಗ ಗುಣವಾಗುತ್ತದೆ. ಹಾಗೆ ಉಸಿರಾಟ ಸಮಸ್ಯೆಯೂ ಇರುವುದಿಲ್ಲ. ಜಿಲೇಬಿಯನ್ನು ಹಾಗೆ ತಿನ್ನುವುದಕ್ಕಿಂತ ಬಿಸಿ ಹಾಲಿನಲ್ಲಿ ತಿನ್ನುವುದರಿಂದ ಇಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳನ್ನು ಪಡೆಯಬಹುದು. ನೀವು ಇನ್ಮುಂದೆ ಜಿಲೇಬಿಯನ್ನು ಹಾಲಿನಲ್ಲಿ ತಿನ್ನಲು ಶುರು ಮಾಡಿ. ಇದರಿಂದ ಆಗುವ ಪ್ರಯೋಜನಗಳು ನಿಮಗೆ ತಿಳಿಯುತ್ತದೆ. ಈ ವಿಡಿಯೋವನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೇ ಲೈಕ್ ಮಾಡಿ.